ಅದು ಅಡ್ಡ ಬರ್ತದೆ, ಇವ್ರು ಅಡ್ಡ ಬರ್ತಾ ಇದೆ ಸರ್.
ಇಲ್ಲ, ಮದುವೆ ಊಟ ಮಾಡ್ಕೊಂಡು ಹೋಗ್ಬೇಕು.
ಈ ಪ್ರಪಂಚಕ್ಕೆ ವಸುದೈವ ಕುಟುಂಬಕಂ ಅನ್ನೋ ಒಂದು ಸಿದ್ಧಾಂತಡಿಯಲ್ಲಿ ಅವಿಭಕ್ತ ಕುಟುಂಬ ಆಗಲಿ ವಸುದೈವ ಕುಟುಂಬಕಂ ಆಗಲಿ ಅನ್ನೋ ಒಂದು ಸಂಪ್ರದಾಯದೊಂದಿಗೆ ಭಾರತ ದೇಶದಲ್ಲಿ ಸಾಂಸಾರಿಕ ಜೀವನ ಅನ್ನೋದು ಭಾಳ ಒಂದು ಅತ್ಯಮೂಲ್ಯ. ಆ ಒಂದು ಅಮೂಲ್ಯ ಜೀವನದಲ್ಲಿ ಜಾಗತೀಕರಣ ಅಥವಾ ವಿಜ್ಞಾನ ಕ್ಷೇತ್ರ ಇವೆಲ್ಲ ಬದಲಾವಣೆಯೊಂದಿಗೆ ಗಂಡ ಹೆಂಡತಿ ಸಣ್ಣ ಪುಟ್ಟ ಗಲಾಟೆಗಳಿಗೋಸ್ಕರ ಏನೋ ಒಂದು ಬೇರೆ ಆಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕೆಜಿಎಫ್ ನ್ಯಾಯಾಲಯದಲ್ಲಿ ವಕೀಲರ ಒಂದು ಸಹಯೋಗದೊಂದಿಗೆ, ಅದೇ ರೀತಿ ನಮ್ಮ ವಕೀಲ ಸಂಘದ ಅಧ್ಯಕ್ಷ ಸಹಯೋಗದೊಂದಿಗೆ ಎರಡು ವಿವಾಹ ಜೋಡಿಗಳು ಮತ್ತೆ ಅವರೊಂದು ಪುನಃ ಜೀವನಕ್ಕೆ ಸ್ಥಾಪಿಸಿ ಅವರೊಂದು ಜೀವನ ಸುಖಕರವಾಗಿರಲಿ ಅಂತ ಅವರು ಅದೇ ರೀತಿ ಅವ್ರ ಜೀವನ ಮುಂದುವರಿಸಬೇಕು. ಸಂಸಾರದಲ್ಲಿ ತಾಳ್ಮೆ ಭಾಳ ಮುಖ್ಯ. ಆ ತಾಳ್ಮೆಯಿಂದ ಜೀವನ ಮಾಡಿದ್ರೆ ತಮ್ಮ ಜೀವನ ಸುಖ ಸಂಸಾರವಾಗಿದೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಆ ಒಂದು ವಧುವರರಿಗೆ ಮತ್ತೊಮ್ಮೆ ನಾನು ಶುಭ ಕೋರ್ತೀನಿ. ಅವರ ಆಯುಷ್ 100 ವರ್ಷ ಚೆನ್ನಾಗಿರಲಿ.
ಲೋಕ ಅದಾಲತ್ನಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದಂಥ ವಿನೋದ್ ಕುಮಾರ್ ಸಾಹೇಬರ ಒಂದು ನೇತೃತ್ವದಲ್ಲಿ, ಸಮ್ಮುಖದಲ್ಲಿ ಎರಡು ಜೋಡಿಗಳು ಬೇರೆ ಬೇರೆ ಆಗಿಬಿಟ್ಟಿದ್ರು. ಮಕ್ಕಳು ಸಹ ಇದ್ದಾರೆ. ಅವರಿಗೆ ಮೀಡಿಯೇಷನ್ ಮಾಡಿ ಅವರ ಮನವೊಲಿಸಿ ಮುಂದಿನ ಜೀವನ ನೀವು ಒಳ್ಳೆ ರೀತಿಯಲ್ಲಿ ಸಾಗಬೇಕು, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮ ಜೀವನ ಚೆನ್ನಾಗಿ ಆಗಬೇಕು ಅಂತೇಳಿ ಸಾಹೇಬರು ಅವರಿಗೆ ಅಡ್ವೈಸ್ ಮಾಡಿ ಇವ ಅವ್ರನ್ನೆಲ್ಲ ಎರಡು ಜೋಡಿಗಳನ್ನ ಒಂದು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಸಹ ಅವರಿಗೆ ವಕೀಲರ ಸಂಘದಿಂದ ಶುಭವನ್ನು ಹಾರೈಸ್ತಾ ಇದ್ದೀವಿ.
ಮತ್ತೆ ಮತ್ತೆ ಎರಡು ಜೋಡಿಗಳನ್ನು ಒಂದು ಮಾಡಿದ್ದಕ್ಕೆ ಗೌರವಾನ್ವಿತ ನ್ಯಾಯಾಧೀಶರಂತ ವಿನೋದ್ ಕುಮಾರ್ ಸಾಹೇಬರಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ವಕೀಲರು ಕಷ್ಟಪಟ್ಟಿದ್ದಾರೆ.
ಮುಖ್ಯವಾಗಿ ವಕೀಲ ಮಹಿಳೆಯರಾದಂಥ ಪ್ರೇಮಲತಾ, ಆಮೇಲೆ ಮಗೇಂದ್ರನ್ನು, ಎಲ್ಲ ನಮ್ಮ ಎಲ್ಲ ವಕೀಲ ಮಿತ್ರರು ಎಲ್ಲರೂ ಸೇರಿ ಅವರಿಗೆ ಈ ಒಂದು ಅವರು ಒಂದಾಗೋದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೂ ಸಹ ವಕೀಲರ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ಸಹ ಯಾರಾದರೂ ಬೇರೆ ಬೇರೆ ಆಗಿದ್ರೆ ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದೇ ಥರ ಜೊತೆನಲ್ಲಿ ಹೋಗೋ ಥರ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ನಮ್ಮ ಸ್ನೇಹಿತರಲ್ಲಿ ಮನವಿ ಮಾಡ್ತಾ, ಈ ಒಂದು ಸಂದರ್ಭದಲ್ಲಿ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಮಿತ್ರರೆಲ್ಲ, ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.